ಸಿಡಿಲ ಸಂತ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು ಅಮೆರಿಕಾದ ನೆಲದಲ್ಲಿ ನಿಂತು ಭಾರತೀಯ ಪರಂಪರೆಯನ್ನ ತಿಳಿಸಿದವರು.
ಜೈ
ಇಂಥ ಮಹಾತ್ಮರು ಈಗ ದಿವ್ಯ ಸಾನ್ನಿಧ್ಯ ವಹಿಸಿದ್ದು ಈ ಕಾರ್ಯಕ್ರಮವನ್ನ ಕುರಿತು ನಮ್ಮೆಲ್ಲರಿಗೂ ಕೂಡ ದಿವ್ಯ ಸಂದೇಶವನ್ನ ನೀಡಲಿದ್ದಾರೆ. ಪೂಜ್ಯ ಮಹಾಸ್ವಾಮಿಗಳಲ್ಲಿ ಮನವಿ.
ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನ ಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಂ ಅಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೀ ವಿದ್ಯಾ ಜಗತಾಂ ಧಾತ್ರೀಂ ಸರ್ಗಸ್ಥಿತಿಲಯೇಶ್ವರಿ ನಮಾಮಿ ಲಲಿತಾಂ ನಿತ್ಯ ಮಹಾತ್ರಿಪುರ ಸುಂದರಿ. ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಕ್ಷೇತ್ರದ ದೇವತೆಗಳನ್ನು ಸ್ಮರಿಸಿ ನಮ್ಮೆಲ್ಲರ ಆರಾಧ್ಯ ದೈವ ಯುಗಯೋಗಿ ಪದ್ಮಭೂಷಣ ಜಗದ್ಗುರು ಡಾಕ್ಟರ್ ಶ್ರೀ ಬಾಲಗಂಗಾಧರನಾಥ್ ಮಹಾಸ್ವಾಮೀಜಿಯವರ ದಿವ್ಯ ಚೇತನಕ್ಕೆ ಮನಸ ನಮಿಸಿ ಪ್ರಸ್ತುತ ವೇದಿಕೆಯಲ್ಲಿ ಆಸೀನರಾದಂಥ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದ ರಾಜಯೋಗಿನಿ ಶಾರದಾ ಅಕ್ಕವರನ್ನು ಕೂಡ ಅವರ ಉಪಸ್ಥಿತಿಯನ್ನು ಸ್ಮರಿಸಿ ಸುಕ್ಷೇತ್ರ ಆದಿಚುಂಚನಗಿರಿ ಮಹಾಸಂಸ್ಥಾನದ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಪ್ರಸನ್ನನಾಥ ಸ್ವಾಮಿಗಳ ಉಪಸ್ಥಿತಿ ಇದೆ. ಶ್ರೀಮಠದ ಸದ್ಭಕ್ತರಾಗಿ ದೈವಿ ಗುಣಗಳ ಸಂಪನ್ನರಾಗಿ ನಮ್ಮ ಇವತ್ತಿನ ಇಲ್ಲಿಯ ಇರುವಿಕೆಗೆ ಅರಿವಿನ ಕಾರಣೀಭೂತರಾಗಿರ್ತಕ್ಕಂಥ ಕೃಷ್ಣೇಗೌಡರೇ, ನಮ್ಮೊಟ್ಟಿಗೆ ಕಾರ್ಯಕ್ರಮಕ್ಕೆ ಬಂದಂಥ ಮೈಸೂರು ವಿಶ್ವವಿದ್ಯಾನಿಲಯದ ವೈಸ್ ಚಾನ್ಸಲರ್ ಲೋಕನಾಥ್ ಅವರಿದ್ದಾರೆ, ಡಾಕ್ಟರ್ ಲೋಕನಾಥ್ ಅವರೇ, ದೂರದ ಅಮೆರಿಕದಿಂದ ವಿಜ್ಞಾನಿಯಾಗಿ ಶ್ರೀಮಠದ ಸದ್ಭಕ್ತರಾಗಿ ನಮ್ಮೊಟ್ಟಿಗೆ ಬಂದು ಅಲ್ಲಿ ಕುಳಿತಿರ್ತಕ್ಕಂಥ ಡಾಕ್ಟರ್ ತಿಮ್ಮಯ್ಯನವರೇ ಮತ್ತು ಈಶ್ವರೀಯ ವಿಶ್ವವಿದ್ಯಾನಿಲಯದ ಜ್ಞಾನವನ್ನು ಪಡೀಲಿಕ್ಕೆ ಸಂಸಾರದ ಮಧ್ಯದಲ್ಲಿದ್ದು ಮಧ್ಯದಲ್ಲಿದ್ದು ಜ್ಞಾನದ ಕಡೆ ಗಮನ ಕೊಟ್ಟಂಥ ಎಲ್ಲ ತಾಯಂದಿರೇ, ಆಸ್ತಿಕ ಮಹಾಶಯರೇ, ಕ್ಷೇತ್ರ ಆದಿಚುಂಚನಗಿರಿಯ ಜಾತ್ರಾ ಮಹೋತ್ಸವ ಏಳನೇ ತಾರೀಕು ಪ್ರಾರಂಭವಾಗಿದೆ.
ಜಾತ್ರೆ ಅಂದರೆ ಏನೆಲ್ಲ ಇರುತ್ತೆ ಅಂತ ನಿಮಗೆ ಗೊತ್ತಿದೆ. ಜಾತ್ರೆಗೆ ಬರ್ತಕ್ಕಂತಹ ಮನಸ್ಥಿತಿಯ ಬಗ್ಗೆ ಕೂಡ ಗೊತ್ತಿದೆ. ಜಾತ್ರೆಯಲ್ಲಿ ಎಲ್ಲ ಚಟುವಟಿಕೆಗಳು ಕೂಡ ನಡೀತವೆ. ಭಕ್ತಿಗೂ ಬರ್ತಾರೆ, ಜ್ಞಾನಕ್ಕೂ ಬರ್ತಾರೆ, ವಸ್ತುಗಳ ಖರೀದಿಗೂ ಬರ್ತಾರೆ. ಈಗಾಗಲೇ ಎದುರುಗಡೆ ಇದೆ, ನಾನು ಯಾರು, who am I ಅನ್ನೋ ಪ್ರಶ್ನೆಗೆ ಉತ್ತರನೂ ಕೂಡ ಅಲ್ಲೇ ಕೊಟ್ಟುಬಿಟ್ಟಿದ್ದಾರೆ. Just I am a soul ಅಥವಾ you are A ಸೋಲ್ ಅಂತ ತತ್ ತ್ವಮಸಿ ಅಂತ ಉಪನಿಷತ್ತಲ್ಲಿ ಹೇಳಿಕೊಡ್ತಾರೆ. ಅಹಂ ಬ್ರಹ್ಮಾಸ್ಮಿ ಅಂತ ಅದರ ಎಂಡ್ ಪ್ರಾಡಕ್ಟ್. ಗುರುವಿನ ಹತ್ರ ಬಂದಾಗ ಗುರು ಉಪಸ್ಥಿತಿಯೇ ಒಂದು ಆತ್ಮದ ಎಂಬೋಡಿಮೆಂಟ್. ಅದು ಗುರು ಇದ್ದಾರೆ ಅಂತಂದ್ರೆ ನಮ್ಮನ್ನು ಮುಕ್ತಿಯ ಕಡೆಗೆ ಕರ್ಕೊಂಡೋಗಿ ಸ್ವರ್ಗಕ್ಕೆ ಬಿಟ್ಟು ಬರ್ತಾರೆ ಅಂತಲ್ಲ. ಜ್ಞಾನವನ್ನು ಪಡ್ಕೊಂಡಂತ ಗುರು ನಮ್ಮ ಮಧ್ಯದಲ್ಲಿದ್ದರೆ ಮನುಷ್ಯ ರೂಪದಲ್ಲಿ ಮೂರು ದೇಹಗಳನ್ನು ಧರಿಸಿರ್ತಕ್ಕಂಥ ಮಾನುಷ ರೂಪಿ ವ್ಯಕ್ತಿ ಮುಕ್ತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗಿದೆ ಅಂತಕ್ಕಂತಹ ಭರವಸೆ ಶಿಷ್ಯನನ್ನ ಆ ಪಥಕ್ಕೆ ಕರ್ಕೊಂಡು ಬರ್ಲಿಕ್ಕೆ ಹೋಗ್ಲಿಕ್ಕೆ ಕೆಲವರು ಬರ್ಲಿಕ್ಕೆ ಅವಕಾಶ ಆಗುತ್ತೆ. ಅಂತಹ ರೀತಿಯಲ್ಲಿ ಗುರುವಿನ ಹತ್ರ ಬಂದಾಗ ಗುರು ಇಷ್ಟೇ ಹೇಳ್ತಾನೆ, ನೀನು ಅದೇ ಆಗಿದ್ದೀಯಪ್ಪ, ಅದೇ you are ಸೋಲ್ ಅಂತ ಅಲ್ಲಿ ಬರ್ತಿದ್ದಾರೆ, ನೀನೊಂದು ದಿವ್ಯ ಆತ್ಮ ಅಂತ. ಹಾಗಂತ ಹೇಳಿ ಸುಮ್ಮನೆ ಕುಳಿತುಕೊಂಡು ಆಗೋದಿಲ್ಲ. ಸಾಧನೆ ಮಾಡ್ತಾ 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 ಒಂದು ದಿನ ಬರುತ್ತೆ, you are that ತತ್ವಮಸಿ ಅಂತ ಗುರುವಿನ ಮಾತಿನ ಮೇಲೆ ನಂಬಿಕೆ ಶ್ರದ್ಧೆಯನ್ನು ಇಟ್ಟು ಮುನ್ನಡೆದಂಥ ಸ್ಪಿರಿಚುವಲ್ ಸೀಕರಿಗೆ, ಆಧ್ಯಾತ್ಮಿಕ ಸಾಧಕನಿಗೆ ಒಂದು ದಿನ ಸ್ವಯಂ ವೇದ್ಯ ಆಗುತ್ತೆ. ಏನಂತ? ಅಹಂ ಬ್ರಹ್ಮಾಸ್ಮಿ. ಅಲ್ಲಿ ಅದು ಆಗಿದ್ದದ್ದು, ಈಗ ನಾನೇ ಅದು ಆಗಿದ್ದೇನೆ. I am the soul, I am the supreme soul ಎಂಬ ಭಾವನೆ ಬರುತ್ತೆ. ಈ ಒಂದು ಕಾರಣಕ್ಕೆ ಜಾತ್ರೆಗೆ ಬರ್ತಕ್ಕಂಥವ್ರು ಕೆಲವರು ಮೈ ಉಜ್ಕೊಳ್ಳಿಕ್ಕೆ ಬಟ್ಟೆ ಹೊತ್ಕೊಂಡು ಹೋಗ್ತಾರೆ, ಬಟ್ಟೆ ವ್ಯಾಪಾರವೂ ಇಲ್ಲಿ ನಡೆಯುತ್ತೆ. ಇನ್ನು ಅಲ್ಲಿ ಅಂಗಡಿಗಳು ಬಂದಿದ್ದಾವೆ, ಹೋಟೆಲ್ಸ್ ಬಂದಿದ್ದಾವೆ, ಮನೆಯಲ್ಲಿ ತಿಂದದ್ದು ಸಾಕು ಅಂದ್ಬಿಟ್ಟು ಇಲ್ಲಿ ಕೂಡ ಊಟ ಮಾಡಿ ಮತ್ತೆ ದೇಹಕ್ಕೆ ಪುಷ್ಟವಾಗ್ತಾರೆ. ಕರೆದ ಕರೆದು ಅವರು ಕೂಡ ಊಟ ಕೊಡ್ತಾರೆ, ಕರೆದು ಕರೆದು ಅವರು ಬಟ್ಟೆ ಮಾಡ್ತಾರೆ. ಆದರೆ ವಿಶೇಷವಾದದ್ದು ಇಲ್ಲಿ ಇರ್ತಕ್ಕಂಥದ್ದು, ಹಾಗೇ ಮೇಲಕ್ಕೆ ಬಂದರೆ ಭೈರವರ ದರ್ಶನ, ಅಲ್ಲಿ ಜ್ಞಾನವನ್ನು ಕೊಡ್ತಕ್ಕಂಥ ಸಹಜವಾಗಿಯೇ ಇದೆ. ಆದರೆ ಈ ಜಾಗದಲ್ಲಿ ನಾವು ಕೂಡ ಒಂದಿಷ್ಟೇನಾದ್ರೂ ಜನಗಳಿಗೆ ಕೊಡಬೇಕಲ್ಲ ಎಂಬ ದೃಷ್ಟಿಯಿಂದ ನಮ್ಮ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯದವರು ನಮಗೆ ಬಟ್ಟೆ ಕೊಡೋ ಅವಶ್ಯಕತೆ ಇಲ್ಲ, ಆಗೋದಿಲ್ಲ ಅಂತಲ್ಲ, ಬಟ್ಟೆ ಕೊಡೋ ಅವಶ್ಯಕತೆ ಇಲ್ಲ, ಕೊಡ್ಲಿಕ್ಕೆ ಬಹಳ ಜನ ಇದ್ದಾರೆ. ಹೊಟ್ಟೆಗೆ ಊಟ ಕೊಡೋ ಅವಶ್ಯಕತೆ ಇಲ್ಲ, ಮಠವಾದ ಕೊಡ್ತದೆ, ಬೇರೆ ಭಕ್ತರೆಲ್ಲ ಬಂದು ಮಾಡ್ತಾರೆ. ಆಮೇಲೆ ಬಟ್ಟೆ ಹೊಲ್ಕೊಳ್ಳಿಕ್ಕೆ ಡಿಟರ್ಜೆಂಟ್ಸ್ನೆಲ್ಲ ಬಂದು ಬಂದು ಬೇರೆಯವ್ರು ಮಾರ್ತಾ ಇರ್ತಾರೆ. ಆ ಡಿಟರ್ಜೆಂಟ್ನ ತೆಗೆದುಕೊಂಡು ಅವರ ಬಟ್ಟೆಗಳನ್ನ ಕ್ಲೀನ್ ಮಾಡ್ಕೊಡ್ತಾರೆ. ನಮಗೂ ಒಂದಿಷ್ಟು ಜಾಗ ಕೊಟ್ಟರೆ ನಾವು ಒಂದು ಜಾಗದಲ್ಲಿ ಅವ್ರ ಮನಸ್ಸುಗಳನ್ನ ತೊಳ್ಕೊಳ್ಳಿಕ್ಕೆ ನಾವು ಏನಾದರೂ ಒಂದು ಮಾರಬೇಕಲ್ಲ, ಅದು ಮಾರಾಟ ಅಲ್ಲ, ಅದು ಅದು ಪಡ್ಕೊಳ್ತಕ್ಕಂಥದ್ದು. ಸೋಪ್ ತಗೊಂಡ್ರೆ ನಾವು ಬಟ್ಟೆ ಕ್ಲೀನ್ ಮಾಡ್ಕೊಳ್ತೇವೆ. ಇಲ್ಲಿರ್ತಕ್ಕಂಥ ಈಶ್ವರೀಯ ಜ್ಞಾನವನ್ನು ತೆಗೆದುಕೊಂಡ್ರೆ ಮನಸ್ಸನ್ನು ಕ್ಲೀನ್ ಮಾಡ್ಬೇಕು.
ಯಾವ ಮನಸ್ಸು ನಾನು ಅದೇ ಅಂತ ಹೇಳುತ್ತೋ ಆ ಮನಸ್ಸು ಎಷ್ಟು ಫ್ರೀ ಮನಸ್ಸು. ನೀವು ಕೇಳಿದ್ರಿ ಶೋಫನ್ ನೊಹವರ್ ಅಂತ ಒಬ್ಬ ಯುರೋಪಿನ ತತ್ವಜ್ಞಾನಿ ಒಂದು ಸಂಜೆ ಗಾರ್ಡನಲ್ಲಿ ಕುಳಿತಿರ್ತಾನೆ. ಒಂದು ರೆಸ್ಟೋರೆಂಟ್ ಇರ್ತಕ್ಕಂಥ ಗಾ ಇರ್ತಕ್ಕಂಥ ಒಂದು ಗಾರ್ಡನಲ್ಲಿ ಸಂಜೆ ಎಲ್ಲ ಹೋದ್ರು, ಬಾಗಿಲು ಹಾಕ್ಬೇಕು, ಅವ ಮಾತ್ರ ಹಾಗೇ ಕುಳಿತಿದ್ದ. ಕೊನೆಗೆ ಅವ ಬಂದು ಡಿಸ್ಟರ್ಬ್ ಮಾಡಲಿಕ್ಕೆ ಯೋಚನೆ ಮಾಡ ಮಾಡ್ತಾನೆ. ಅವರು ಅಂತರ್ಮುಖಿಯಾಗಿ ಕುಳಿತಿರ್ತಾರೆ. ಎಲ್ಲ ಹೋದ್ರು ಕೂಡ ಅವ ಹೋಗಿಲ್ಲ, ಬಾಗಿಲು ಹಾಕ್ಬೇಕು, ಬಾಗಿಲಾಕೋ ಸಂದರ್ಭ ಬಂತು. ಇನ್ನು ನೀವು ಎದ್ದು ಹೋಗಿ ಅಂತ ಹೇಳೋದ್ರ ಬದಲು ಸೌಜನ್ಯವಾಗಿ ಸರ್ ತಾವು ಯಾರು ಅಂತ ಕೇಳ್ತಾರೆ. ಓಕೆ, ಅವಾಗ ಅವ್ರು ಹೇಳ್ತಾರೆ, ಗೊತ್ತಿಲ್ಲಪ್ಪ ನಾನು ಯಾರು ಅಂತ ಹೇಳ್ತಾರೆ. ಅದಕ್ಕೆ ಅವ್ರು ತಮಾಷೆ ಮಾಡ್ತಾರೆ ಅಂತ ಹೇಳಿಬಿಟ್ಟು ಅದು ರೆಸ್ಟೋರೆಂಟಿನ ಅಥವಾ ಆ ರೆಸಾರ್ಟಿನ ಮಾಲಿ ಅವ್ರ ಹತ್ರ ಹೋಗಿ ಮತ್ತೆ ನೀವು ವಿಶ್ವವಿಖ್ಯಾತ ತತ್ವಜ್ಞಾನಿ ಶೋಫನ್ ಹವರ್ ಅಲ್ವೇ ಅಂತ ಹೇಳ್ತಾರೆ. ಓ, ಅದು ನೀನು ಹೇಳ್ತಾ ಇದೀಯ, ಹೌದಪ್ಪ, ಈ ದೇಹಕ್ಕೆ ನನ್ನ ಅಪ್ಪ ಅಮ್ಮ ಕೊಟ್ಟಿರ್ತಕ್ಕಂಥ ಹೆಸರು, ಸಮಾಜ ಗುರುತಿಸ್ತ ಗುರುತಿಸಿರ್ತಕ್ಕಂಥ ಹೆಸರು ಶೋಫನ್ ಹವರ್ ಅಂತ. ಆದರೆ ನೀವೇನು ಯೋಚನೆ ಮಾಡ್ತಾ ಇದ್ರಿ ಅಂತ ಅವಾಗ ಕೇಳ್ತಾನೆ. ನಾನು ಈ ಹೆಸರು ಇಟ್ಕೊಂಡಿರ್ತಕ್ಕಂಥ ಇವ ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ, ಈ ಹೆಸರನ್ನ ಈ ದೇಹವನ್ನು ಧರಿಸಿರ್ತಕ್ಕಂಥ ಇವನು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಪಾಶ್ಚಾತ್ಯ ಒಬ್ಬ ತತ್ವಜ್ಞಾನಿ ಈ ಮಾತನ್ನ ಹೇಳಿದ. ಅಂದ್ರೆ who am I who is wearing this physical body, who am I who has been wearing the subtle body, who is the reason to wear both subtle body and the gross body, which is nothing but a causal body. ಈ ಮೂರು ದೇಹಗಳನ್ನ ಧರಿಸಿ ಇಲ್ಲಿ ಕುಳಿತಿರ್ತಕ್ಕಂಥ ನಾನು ಯಾರು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅದಕ್ಕೆ ನೀನು ಯಾರು ಅನ್ನೋ ಉತ್ತರಕ್ಕೆ ಇಲ್ಲಿ ಉತ್ತರ ಕೊಟ್ಬಿಟ್ಟಿದ್ದಾರೆ, you are nothing but the soul. ಈಶ್ವರಿಯ ವಿಶ್ವವಿದ್ಯಾನಿಲಯ ಉಪನಿಷತ್ತುಗಳಲ್ಲಿ ಬಹಳ ಶತಮಾನಗಳ ಹಿಂದೆ ಹೇಳ್ಬಿಟ್ರು, ಈಶಾವಾಸ್ಯಂ ಇದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್. ಏನಾದ್ರು ಈ ಜಗತ್ತು ಈಶ್ವರನಲ್ಲದೆ ಬೇರೆ ಏನೂ ಅಲ್ಲ. ಹಾಗಿದ್ರೆ ನೀನ್ ಯಾರು ಅಂತಂದ್ರೆ ಈಶ್ವರನೇ ಆಗಿದ್ದಾನೆ. ಬಟ್ ಇಲ್ಲ ಹಾಗೆ ಕಾಣಿಸುತ್ತಲ್ಲ, ಯಾಕೆ ಅಂತಂದ್ರೆ ಮಧ್ಯದಲ್ಲಿ ಒಂದಿಷ್ಟು ಗಲೀಜು ತುಂಬಿಕೊಂಡಿದೆ, ಅಫ್ಲಿಕ್ಷನ್ಸ್ ಅಂತೆ. ಪಂಚಕೋಶಾದಿ ಯೋಗೇನ ತತ್ತನ್ಮಯ ಇವ ಸ್ಥಿತ. ಐದು ಕೋಶಗಳು ಇದಾವೆ, ಅವುಗಳ ಒಳಗಡೆ ನಾನಿದ್ದೇನೆ. ಇವುಗಳನ್ನ ತಿಳ್ಕೊಂಡ್ರೆ ನಾನು ಯಾರು ಅರಿವಾಗುತ್ತೆ. ತಿಳಿದ ನಂತರದಲ್ಲಿ ಜಗತ್ತಿನಲ್ಲಿ ಬದುಕಿದ್ರೆ ಅದು ಜಗತ್ತಿನ ಜನಗಳ ಪುಣ್ಯ. ಯಾಕೆಂದ್ರೆ ತಿಳಿದ ಮೇಲೆ ಬದುಕೋದಿಲ್ಲ, ಹಾಗೆ ದೇಹ ಬಿಟ್ಟು ಹೊರಟು ಹೋಗ್ತಾರೆ. ಕೆಲವು ಪುಣ್ಯಾತ್ಮರು ಯಾರು ದೇಹ ಆ, ಜ್ಞಾನ ಆದ್ಮೇಲೂ ಕೂಡ ಜ್ಞಾನೋತ್ತರದಲ್ಲಿ ಕೂಡ ದೇಹಧಾರಿಯಾಗಿ ಇಲ್ಲಿ ಉಳಿದ್ರು ಅಂಥವ್ರು ಇವತ್ತಿಗೆ ಪೂಜೆಗಾರರು. ದೇಹವನ್ನು ಆಗಲೇ ಬಿಟ್ಟು ಹೊರಟೋದಂಥವ್ರು ನಮ್ಮ ಮಧ್ಯದಲ್ಲಿ ಗೊತ್ತಾಗುತ್ತೆ. ಅಂತ ಮಹಾನ್ ಪುರುಷರು ಸ್ಥಾಪಿಸಿರ್ತಕ್ಕಂಥ ಈಶ್ವರೀಯ ವಿಶ್ವವಿದ್ಯಾನಿಲಯ ಜಗತ್ತಿನೆಲ್ಲೆಡೆ ಅತ್ಯುತ್ತಮವಾಗಿರ್ತಕ್ಕಂಥ ಜ್ಞಾನ ಪ್ರಸರಣದ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥ ಈ ಗಳಿಗೆಯಲ್ಲಿ ಆದಿಚುಂಚನಗಿರಿಯ ಕ್ಷೇತ್ರದಲ್ಲಿ ಲಕ್ಷಾಂತರ ಮಂದಿ ಭಕ್ತರು ಬರುವ ಗಳಿಗೆಯಲ್ಲಿ ಸುತ್ತೆಲ್ಲ ಜಗತ್ತಿನ ಜಗಮಗಿಸುವ ಕಾರ್ಯಗಳು ನಡೀತಾ ನಡೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಆತ್ಮದ ಸ್ಥಿತಿಯನ್ನ, ತಮ್ಮ ಸ್ವರೂಪವನ್ನು ತಿಳ್ಕೊಳ್ಳಿಕ್ಕೆ ಅದು ಒಂದು ಕೇಂದ್ರ ಇರಲಿನ ಕಾರಣಕ್ಕೆ ಆ ಜ್ಞಾನವನ್ನು ಕೊಡಲಿಕ್ಕೆ ಶ್ರೀಮಠದೊಂದಿಗೆ ಕೈ ಜೋಡಿಸಿ ಶ್ರೀಮಠದ ಆಧ್ಯಾತ್ಮಿಕ ಜ್ಞಾನದ ಜೊತೆಯಲ್ಲಿ, ನಾಥ ಸಂಪ್ರದಾಯದ ಜ್ಞಾನದ ಜೊತೆಯಲ್ಲಿ ಈಶ್ವರೀಯ ವಿಶ್ವವಿದ್ಯಾಲಯದ ಜ್ಞಾನ. ಸೊ ಇದು ಎರಡಕ್ಕೂ ಏನಾದರೂ ವ್ಯತ್ಯಾಸ ಇದೆಯಾ ಅಂದ್ರೆ ಜ್ಞಾನದಲ್ಲಿ ಏನೋ ವ್ಯತ್ಯಾಸ ಇಲ್ಲ. ಹೇಳುವ ಪ್ರಕ್ರಿಯೆಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಇದ್ದಾಗ ಕಾಣಿಸುತ್ತೆ, ಆದರೆ ಮುಟ್ಟುವ ಗುರಿ ಮಾತ್ರ ಒಂದೇ ಆಗಿರುತ್ತೆ. ಹಾಗಾಗಿ ಅವ್ರದ್ದೇ ಆಗಿರ್ತಕ್ಕಂಥ ಒಂದು ಶೈಲಿಯಲ್ಲಿ ಅವರು ಕೂಡ ಬ್ರಹ್ಮಜ್ಞಾನವನ್ನ, ಈಶ್ವರೀಯ ಜ್ಞಾನವನ್ನು ಹೇಳ್ತಾರೆ. ಚುಂಚನಗಿರಿಯಲ್ಲಿ ನಮ್ಮ ಯೋಗ ಪರಂಪರೆಯಲ್ಲಿ ನಿಮಗೆಲ್ಲೋ ಗೊತ್ತೋ ಗೊತ್ತಿಲ್ಲ, ಯೋಗ ಪರಂಪರೆಯಲ್ಲಿ ಬಹು ಮುಖ್ಯವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಅಂದರೆ ನಾಥ ಪರಂಪರೆ. ಪತಂಜಲಿಯ ಯೋಗ ಅಷ್ಟಾಂಗ ಯೋಗ ಸೂತ್ರ ಅಥವಾ ರಾಜಯೋಗ ಅಂತ ನಾವು ಕರಿತೇವಲ್ಲ ಅಷ್ಟಾಂಗ ಯೋಗದಲ್ಲಿ, ಅದಕ್ಕೂ ಪೂರ್ವದಲ್ಲಿ ಶಿಷ್ಟಾಂಗ ಯೋಗವನ್ನು ಕೊಟ್ಟಂತ ಮಹಾನ್ ಪುರುಷ ಗುರು ಗೋರಕ್ಷನಾಥರು. ತಪಸ್ಸನ್ನು ಮಾಡಿದ ಪುಣ್ಯತಮವಾಗಿರ್ತಕ್ಕಂಥ ಕ್ಷೇತ್ರ ಇದೇ ಕ್ಷೇತ್ರ ಆದಿಚುಂಚನಗಿರಿ. ಈ ಕ್ಷೇತ್ರದಿಂದ ಹೊರಟು ನಾಥ ಸಂಪ್ರದಾಯವನ್ನು ಜಗದೆಲ್ಲೆಡೆ ಪಸರಿಸಿದ ಕೀರ್ತಿ ಗೋರಕ್ಷನಾಥರಿಗೆ ಸಲ್ಲುತ್ತೆ. ಅವರು ದೇಹವನ್ನು ಪರಮಾತ್ಮನಿಗೆ ಅಂದರೆ ಪ್ರಕೃತಿಗೆ ವಾಪಸ್ಸು ಕೊಡುವ ಮುನ್ನ ಅವರು ಗುರು ಗೋರಖಪುರದಲ್ಲಿ ನೆಲೆ ನಿಂತದ್ರಿಂದ ಮೊದಲಿಗೆ ಆದಿಚುಂಚನಗಿರಿ, ಕೊನೆಯದಾಗಿ ಗೋರಖ್ಪುರ ಪ್ರಸಿದ್ಧಿಗೆ ಬಂದಿರುವುದು. ಪತಂಜಲಿಯವರ ಯಮ ನಿಯಮದಿಂದ ಹಿಡಿದು ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಇವು ಎಂಟು ಯೋಗಗಳು, ಎಂಟು ಮೆಟ್ಟಿಲುಗಳು, ಏಟ್ ಲಿಂಬ್ಸ್ ಆಫ್ ಯೋಗ. ಇನ್ನು ಶಿಷ್ಟಾಂಗ ಅಷ್ಟಾಂಗ ಅಷ್ಟಾಂಗ ಅದು ಆದರೆ ಶಿಷ್ಟಾಂಗ ಯೋಗವನ್ನು ಇನ್ನೇನು ವ್ಯತ್ಯಾಸ ಏನು ಮಾಡಲಿಲ್ಲ ಗುರು ಗೋರಕ್ಷನಾಥರು. ಯಮ ನಿಯಮ ಅವೆರಡನ್ನ ಬಿಟ್ಟರು. ಇನ್ನು ಉಳಿದಂತೆ ಆಸನ ಪ್ರಾಣಾಯಾಮ ಅಂತ ಹೇಳಿದ್ರೆ ಆರು ನಿಯಮಗಳು ಇದ್ದೇ ಇದ್ದಾವೆ. ಎರಡು ನಿಯಮಗಳನ್ನು ಯಾಕೆ ಬಿಟ್ಟರು? ಮನುಷ್ಯರಿಗೆ ಬೇಡವ, ಯೋಗದ ಮಾರ್ಗದಲ್ಲಿ ಹೋಗೋಕ್ಕೆ ಬೇಡವ ಅಂತಂದ್ರೆ ಅವರ ಉದ್ದೇಶ ಯಮ ನಿಯಮದಲ್ಲಿ ಬರ್ತಕ್ಕಂಥ ಐದು ಐದು ನಿಯಮಗಳಿರುವಾಗ ಆ ನಿಯಮಗಳು ಮನುಷ್ಯರು ಅಂತ ಕರೆಸಿಕೊಂಡು ಬದುಕ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹಜವಾಗಿ ಇರಬೇಕಾಗಿರ್ತಕ್ಕಂಥದ್ದು. ಒಂದು ವೇಳೆ ಯಮ ಮತ್ತು ನಿಯಮದಲ್ಲಿ ಬರ್ತಕ್ಕಂಥ ಹತ್ತು ನಿಯಮಗಳನ್ನು ಪಾಲನೆ ಮಾಡದಿರುವಂತೆ ಆದ್ರೆ ಮನುಷ್ಯನ ದೇಹ ಇದ್ರೂ ಕೂಡ ಅವನನ್ನು ಮನುಷ್ಯ ಅಂತ ಕರೀಲಿಕ್ಕಾಗೋದಿಲ್ಲ. ಮನುಷ್ಯ ರೂಪೇಣ ವಿವಾಹ ಜನತೆ ಅಂತ ಅರ್ಥ ಬರುತ್ತೆ. ಹಾಗಾಗಿ ಅವನ್ನೂ ಕೂಡ ಪಾಲನೆ ಮಾಡಬೇಕು. ಮುಖ್ಯವಾಗಿ ನಮ್ಮ ಗುರುಗಳಾದಂಥ ಗುರು ಗೋರಕ್ಷನಾಥರು ಬಹುಮುಖ್ಯವಾಗಿ ಈ ಯೋಗ ಪರಂಪರೆ ಜೊತೆಯಲ್ಲಿ ಕೊಟ್ಟಂತಹ ಲಾಸ್ಟ್ ಒನ್ ಒನ್ ಸ್ಟೆಪ್ ಇದೆಯಲ್ಲ, ಸಮಾಧಿ ಪೂರ್ವದಲ್ಲಿರ್ತಕ್ಕಂಥ ಧ್ಯಾನ ಇದೆಯಲ್ಲ, ಧ್ಯಾನವನ್ನ ಸುಮಾರು ನೂರ ಹನ್ನೆರಡು ವಿವಿಧ ರೀತಿಯ ಧ್ಯಾನದ ಸ್ಥಿತಿಯನ್ನು ಕೊಟ್ಟು ಹೋದಂಥ ಮಹಾನ್ ಪುರುಷ. ಬೇರೆಲ್ಲ ವ್ಯವಸ್ಥೆಗಳಲ್ಲಿ ಒಂದೊಂದೇ ರೀತಿಯಾಗಿರ್ತಕ್ಕಂಥ ಧ್ಯಾನದ ಸ್ಥಿತಿಯನ್ನು ಕೊಟ್ಟರೆ, ಗುರು ಗೋರಕ್ಷನಾಥರು ಈ ಆಧುನಿಕ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ನೂರು ಹನ್ನೆರಡು ವಿವಿಧ ರೀತಿಯ ಧ್ಯಾನದ ಸ್ಥಿತಿಗಳನ್ನು, ಬಹುಶಃ ಇಷ್ಟೊಂದು ಹೆಚ್ಚಿನ ಸಂಖ್ಯೆಯ different methods of meditation was not given by anybody. ಅಂತಹ ಒಂದು ಸ್ಥಿತಿ. ಇದರ ನಂತರದಲ್ಲಿ ಮತ್ತೊಂದು ದೊಡ್ಡ ಕಾಂಟ್ರಿಬ್ಯೂಷನ್ ಯಾರ್ದು? ಗುರು ಗೋರಕ್ಷನಾಥರದು. ವಿವಿಧ ರೀತಿಯ ಧ್ಯಾನದ ಸ್ಥಿತಿ ಒಬ್ಬೊಬ್ಬರಿಗೆ ಒಂದೊಂದು ಒಪ್ಪುತ್ತೆ. ಓಕೆ, ಭಗವದ್ಗೀತೆ ನೋಡಿದ್ವಲ್ಲ, ಕರ್ಮಯೋಗ ಇದೆ, ಕರ್ಮ ಸನ್ಯಾಸ ಇದೆ, ಜ್ಞಾನ ಯೋಗ ಇದೆ, ರಾಜಯೋಗ ಇದೆ, ಎಲ್ಲ ಯೋಗಗಳಿದ್ದಾವೆ. ಯಾರ್ಯಾರಿಗೆ ಯಾವ್ಯಾವ ಯೋಗವನ್ನು ಅನುಸರಿಸ್ತಾರೋ ಕೊನೆಗೆ ಅಲ್ಟಿಮೇಟ್ಲಿ ಸೇಮ್ ಗೋಲ್. ಅದೇ ರೀತಿಯಲ್ಲಿ ಇಷ್ಟು ಯೋಗಗಳನ್ನ ಕೊಟ್ಟ ಮೇಲೆ ಗೋರಕ್ಷನಾಥ ಮತ್ತೊಂದು ಕೊಡುಗೆ ಏನಪ್ಪಾ ಅಂದ್ರೆ, ಅಕ್ಕ ಅವರು ಹೇಳ್ತಾರೆ, ಜ್ಞಾನವನ್ನು ಪಡ್ಕೊಂಡಂತ ಯೋಗಿ ಜ್ಞಾನೋತ್ತರದಲ್ಲಿ, ಜ್ಞಾನ ಆದ ತಕ್ಷಣವೇ ಮುಕ್ತಿ ಲಭಿಸುತ್ತಲ್ಲ, ಮುಕ್ತಿ ಆದ್ಮೇಲೆ ಅವರಿಗೆ ಇಲ್ಲಿರ್ಲಿಕ್ಕೆ ಇಷ್ಟ ಇಲ್ಲ ಅಂತ ದೇಹವನ್ನ ಇಪ್ಪತ್ತೊಂದು ದಿನದಲ್ಲಿ ಬಿಸುಟಿ ಹೊರಟು ಹೋಗ್ತಾರೆ. ಅದರ ಉಪಯೋಗ ಏನು ಬಂತು? ಸ್ವಾರ್ಥ. ಐಶ್ವರ್ಯವನ್ನು ಕೂಡಿಟ್ಕೊಂಡಿರ್ತಕ್ಕಂಥ ವ್ಯಕ್ತಿ ಜನಗಳಿಗೆ ಐಶ್ವರ್ಯವನ್ನು ಹಂಚದೆ ಇದ್ರೆ ಏನಂತ ಕರೀತಾರೆ ಅವನ್ನ? ಸ್ವಾರ್ಥಿ, ಪ್ರಾಪಂಚಿಕ ಸ್ವಾರ್ಥಿ ಅಂತ ಕರೀತಾರೆ. ಅದೇ ರೀತಿ ತುಂಬಾ ಸಾಧನೆಯನ್ನು ಮಾಡಿ ಮುಕ್ತಿನ ಪಡ್ಕೊಂಡಂತ ಯೋಗಿ ವಾಪಸ್ಸು ಜನಗಳಿಗೆ ಆ ನಿಧಿಯನ್ನು ಕೊಡದೆ ಹೋದ್ರೆ ಅವ ಆಧ್ಯಾತ್ಮಿಕ ಸ್ವಾರ್ಥಿ ಅಂತ ಕರೀಬೇಕಾಗುತ್ತೆ. ಆದ್ರೆ ದೇಹ ನಿಲ್ಲೋದಿಲ್ವಲ್ಲ. ಅದಕ್ಕೆ ಗುರು ಗೋರಕ್ಷನಾಥರ ಬಹು ದೊಡ್ಡ ಕಾಣಿಕೆ ಈ ಜಗತ್ತಿಗೆ ಏನಂತಂದ್ರೆ, ಪ್ರಪಂಚದಲ್ಲಿ ಇದ್ದು ತನ್ನ ಜ್ಞಾನವನ್ನ ಬುದ್ಧ ಯಾವ ರೀತಿಯಲ್ಲಿ ಮೂವತ್ತೈದು ಮೂವತ್ತಾರನೇ ವಯಸ್ಸಿಗೆ ಜ್ಞಾನವನ್ನು ಪಡ್ಕೊಂಡ ನಂತರದಲ್ಲಿ ಎಂಬತ್ತನೇ ವಯಸ್ಸಿನ ಕೂಡ ಬದುಕಿದನೋ, ಅದೇ ರೀತಿ ನಮ್ಮ ಗುರುಗಳನ್ನು ಕೂಡ ಜ್ಞಾನೋತ್ತರದಲ್ಲಿ ಸುಮಾರು ಎಷ್ಟು ವರ್ಷಗಳ ಕಾಲ ಬದುಕಿ ಜಗತ್ತಿನ ಕಲ್ಯಾಣವನ್ನು ಮಾಡಿ ಹೋದ್ರು. ಅಂತಹ ಮಹಾನ್ ಪುರುಷರು ದೇಹಧಾರಿಗಳಾಗಿ ಜ್ಞಾನೋತ್ತರದಲ್ಲಿ ಉಳಿದದ್ದೇ ಆದ್ರೆ ಲೋಕ ಕಲ್ಯಾಣ ಆಗುತ್ತೆ. ಆ ಅಂತಹ ದೇಹವನ್ನ ಹಿಡಿದಿಟ್ಕೊಳ್ಳೋದು ಹೇಗೆ? ಹೌದಿಲ್ಲ? ಒಂದು ಬಲ್ಬ್ ಇದೆಯಲ್ಲ, bulb is particular bulb is design for particular voltage flow of the current. ಅದಕ್ಕಿಂತ ಹೆಚ್ಚಿನ ಕರೆಂಟ್ ಅನ್ನ ಆ ಬಲ್ಬ್ನಲ್ಲಿ ಪ್ರವಹಿಸಿದ್ರೆ ಏನಾಗುತ್ತೆ? ಬಂದಾಗುತ್ತದೆ. ಹಾಗೆ ಈ ದೇಹ ಹಾಗೆ ಇಟ್ಟು ಒಳಗಡೆ ಇರ್ತಕ್ಕಂಥ ಮನಸ್ಸನ್ನ ಶುದ್ಧಿಗೊಳಿಸಿಕೊಂಡು ಅಜ್ಞಾನವನ್ನು ಹೋಗಲಾಡಿಸಿ ಮುಕ್ತಿನ ಪಡ್ಕೊಂಡ್ರೆ ಆನಂತರದಲ್ಲಿ ಬರುವಷ್ಟು ವೋಲ್ಟೇಜ್ ಅನ್ನ ತಡ್ಕೊಳ್ಳುವಷ್ಟು ಶಕ್ತಿ ದೇಹಕ್ಕಿಲ್ಲ ಅಂತ ಸಹಜವಾಗಿ ಅವ್ರು ಬಿಡ್ತಾರೆ ಅಂತ ಸಹಜವಾಗಿ ಹೊರಟುಹೋಗ್ತದೆ. ಗೋರಕ್ಷನಾಥರ ಕಾಣಿಕೆ ಏನು ಅಂತಂದ್ರೆ, ನಮ್ಮ ಗುರುಗಳ ಕಾಣಿಕೆ, ಈ ದೇಹವನ್ನ ಆನಂತರದಲ್ಲಿ ಕೂಡ ಹಿಡಿದಿಟ್ಟುಕೊಂಡು ಬೇಕಾದಷ್ಟು ಕಾಲ ಬದುಕಿ ಜಗತ್ತಿನ ಕಲ್ಯಾಣ ಮಾಡಲಿಕ್ಕೆ ರೀತಿ ಹೇಗೆ ಅಂತಕ್ಕಂಥದ್ದನ್ನ ದೇಹವನ್ನ ತಾನು ಇಷ್ಟಪಡುವಷ್ಟು ಕಾಲ ಹಿಡಿದಿಟ್ಟುವ ಒಂದು ಹಿಡಿದಿಟ್ಟುಕೊಳ್ತಕ್ಕಂಥ ವಿದ್ಯೆಯನ್ನ ಹೇಳಿಕೊಟ್ಟು ಹೋದಂತ ಕಾಣಿಕೆಯು ಕೂಡ, ಕಾಂಟ್ರಿಬ್ಯೂಷನ್ ಕೂಡ ನಮ್ಮ ಗುರು ಗೋರಕ್ಷನಾಥರಿಗೆ ಹೋಗುತ್ತೆ. ಅಂತಹ ಗುರು ಗೋರಕ್ಷನಾಥರು ಓಡಾಡಿ ಧ್ಯಾನಿಸಿ ತಪಸ್ಸನ್ನ ಪಡೆದು ಜ್ಞಾನಿಯಾದಂಥ ಮಹಾನ್ ಕ್ಷೇತ್ರದಲ್ಲಿ ಬ್ರಹ್ಮವಿದ್ಯೆಯನ್ನು ಹೇಳಿಕೊಡುವ ಈಶ್ವರೀಯ ವಿಶ್ವವಿದ್ಯಾಲಯ ಇಂದು ಜ್ಞಾನವನ್ನು ಕೊಡುವ ಕೈಕಾರ್ಯಕ್ಕೆ ತನ್ನ ಶಾಖೆಯನ್ನ ಜ್ಞಾನ ಕೊಡುವ ಶಾಖೆಯನ್ನು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಪ್ರಾರಂಭ ಮಾಡಿರ್ತಕ್ಕಂಥ ಸಂತೋಷ ಇದೆ. ಇದರ ಲಾಭವನ್ನು, ಇದರ ಉಪಯೋಗವನ್ನು ಜಗತ್ತಿನ, ನಮ್ಮ ನಾಡಿನ ವಿಸಿಟ್ ಮಾಡ್ತಕ್ಕಂಥ ಭಕ್ತರು ಪಡ್ಕೊಂಡು ಅದರ ಪುಣ್ಯವನ್ನು ಪಡ್ಕೊಂಡು ಮುಕ್ತಿಯ ಪರಮ ಸಂಪದದ ಕಡೆಗೆ ತಮ್ಮ ಯಾತ್ರೆಯನ್ನು ಜಾತ್ರೆ ಸಂದರ್ಭದಲ್ಲಿ ಪ್ರಾರಂಭಿಸಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಶ್ರೀರಾಮ್.